ಹೇಳ್ತಾಳ ಈ ದೈವಕ್ಕ ಮಗ್ಗಿ ತಳ ಹಿಡಿದು ಬರ್ಬೇಕಂತ.
ಹಾ.
ಇದ ಆಕೆ ತಳ, ಆಕೆ ತಳ ತೂತ್ ಬೀಳುತ್ತೆ, ಅದನ್ನ ಗಚ್ಚಿ ಹಿಡ್ಕೋತಾಳ.
ಹೌದಲ್ಲ?
ಹಾ
ಹಂಗಿಲ್ಲ ವಿಷಯ ಅದ.
ಹೆಂಗ?
ಏನಾಗೈತಪ್ಪ ಕೇಳಿ, ಒಂದಾನ ಒಂದ್ ದಿನ ದುರ್ವಾಸ ಮುನಿಗಳ ನದಿ ಒಳಗೆ ಸ್ನಾನ ಮಾಡ್ತಿದ್ರು, ನದಿ ಒಳಗೆ ಜಳಕ ಮಾಡಕತ್ತಿದ್ರು.
ಹಾ ಹಾ ಏನ್ ಹೇಳ್ತಾರ ಹೇಳ್ತಾರ ಅವರು. ಹಾ ಹೌದ್ ಹೌದ್ ಹಾ
ಹೌದಲು? ಅಲ್ಲಿ ದ್ರೌಪದ ದೇವಿ ಬಂದ್ರು.
ಹೌದ್ ಹೌದು.
ಹೌದಲು? ದುರ್ವಾಸ ಮುನಿಗಳು ಅಂದ್ರ ಸಾಧಾರಣ ವ್ಯಕ್ತಿ ಅಲ್ಲ, ದೊಡ್ಡ ಮಹಾಪುರುಷ ಇದ್ದ.
ಹಾ ಹಾ ಎದ್ದ
ಹೌದಲು?
ನೀ ಅಲ್ಲವಾದ ನನ್ನ ತಕ್ಕ
ಏ ಬಿಟ್ಟ ನಡೆಯ ಸೊಕ್ಕ, ಹೋಗ ಹೋಗ ನೀ ನನ್ನ ತಕ್ಕ,
ಬಗೆಯ ನಿನ್ನ ಬುಕ್ಕ ಸಬದಾಗ ಮಾಡತೇನಿ ಚಕ್ಕ. ಬಗೆಯ ನಿನ್ನ ಬುಕ್ಕ ಸಬದಾಗ ಮಾಡತೇನಿ ಚಕ್ಕ.
ಏ ಬಿಟ್ಟ ನಡೆಯ ಸೊಕ್ಕ, ಹೋಗ ಹೋಗ ನೀ ನನ್ನ ತಕ್ಕ, ಬಿಟ್ಟ ನಡೆಯ ಸೊಕ್ಕ, ಹೋಗ ಹೋಗ ನೀ ನನ್ನ ತಕ್ಕ. ತೆಗಿಯ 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 ನಿನ್ನ ಬುಕ್ಕ, ಸಬದಾಗ ಮಾಡತೀನಿ ಚಕ್ಕ. ತೆಗಿಯ ನಿನ್ನ ಬುಕ್ಕ, ಸಬದಾಗ ಮಾಡತೀನಿ ಚಕ್ಕ.
ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ ಮಾಡತೀನಿ ಟಾಟ.
ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ
ಮಾಡತೀನಿ ಟಾಟ.
ಕಲಿಸಿರಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾತ. ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾತ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಹತ್ತು
ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಕಲಿಸಿದ ಪ್ರೀತಿ ಪಾಠ, ನಿಮ್ಮವ್ವ ಮನುಷ್ಯನ ಮಾತ.
ಕಲಿಸಿದ ಪ್ರೀತಿ ಪಾಠ
ನಿಮ್ಮವ್ವ ಮನುಷ್ಯನ ಮಾತ.
ಹೆಣ್ಣ ಹೆಚ್ಚ ಮಾಡಾಕ ಗೆಳತಿ ಬಂದತಿ ನನ್ನ ಎಡಕ.
ಹೆಣ್ಣ ಹೆಚ್ಚ ಮಾಡಾಕ ಗೆಳತಿ ಬಂದದಿನ ಎಡಕ.
ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ. ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ.
ಕನ್ನಡಿಯ ಸೊಕ್ಕ ಹೋದ ಹೋದ ಕಾಕ ಕನ್ನಡಿಯ ಸೊಕ್ಕ ಹೋಗ ಹೋಗ ಕಾಕ.
ಅಕ್ಕಿ
ತೆಗಿಯಳೆಲ್ಲ ಭೂಕ ಸಬದಾಗ ಮಾಡತೇನೆ ಚಕ್ಕ. ತೆಗಿಯಳೆಲ್ಲ ಭೂಕ ಸಬದಾಗ ಮಾಡತೇನೆ ಚಕ್ಕ.
ಎಣ್ಣ ಹೆಚ್ಚ ಮಾಡಾಕ ಗೆಳತಿ ಬಂದಾದಿ ನನ್ನ ಎಡಕ.
ಏ ಹೆಣ್ಣ ಹೆಚ್ಚು ಮಾಡಾಕ ಗೆಳತಿ ಬಂದದಿನ ಎಡಕ.
ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ. ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ.
ಎತ್ತ ನಡೆಯ ಸೊಕ್ಕ ಹೋದ ಹೋದ ನೀ ಕಾಕ. ಎತ್ತ ನಡೆಯ ಸೊಕ್ಕ ಹೋದ ಹೋದ ನೀ ಕಾಕ.
ಯಾರ್ಸ್
ನೀ ಅಲ್ಲ ಏ ನೀ ಅಲ್ಲ ಕಾಕ ಇವತ್ತ ತೆಗೆಯಲ್ಲ ಬೋಕ. ತೆಗೆಯಲ್ಲ ಬೋಕ ಸಬದಾಗ ಮಾಡತೇನೆ ಚಕ್ಕ.
ನಮ್ಮಪ್ಪನ ಬೆಳಕ ಇಪ್ಪತ್ತೆಂಟ ಅವತಾರ ಕೇಳ ಚೊಕ್ಕ.
ಏ ನಮ್ಮಪ್ಪನ ಬೆಳಕ ಇಪ್ಪತ್ತೆಂಟು ಅವತಾರ ಕೇಳ ಚೊಕ್ಕ.
ಒಂದೊಂದು ಏ ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯಾರ ಇರುವುದಕ್ಕ. ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯಾರ ಇರುವುದಕ್ಕ.
ಎತ್ತ ನಡೆಯ ಸೊಕ್ಕ ಪುಟ್ಟ ನಡೆಯ ಸೊಕ್ಕ ಹೋದ ಹೋದ ನೀ ಸೊಕ್ಕ.
ನೋಡ ಇಪ್ಪತ್ತೆಂಟು.
ತೆಗೆಯ ಏ ತೆಗೆಯ ಭೂಕ ಸಬದಾಗ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ. ಪರಶುವಣ್ಣ ಇನ್ನೊಂದು ಮಾತು ಹೇಳವ್ರ, ನೀನು ದೋತ್ರ ಮೇಲೆ ಬಹಳ ಕಣ್ಣೈತೆ ಅವ್ರದ್ದು, ಹೌದಲ್ಲ?
ಏನಪ್ಪ? ಏನಂತ? ಹಾ ಹೌದು.
ದೋತ್ರ ನಾನ ಕೊಟ್ಟೆನೇನೋ ಅಂತ ಮಾತು ಹೇಳಿ ಒಂದು ಕತಿ ಹೇಳವ್ರ, ಹೌದಲ್ಲ?
ಏನಂತ? ಹಾ
ಅದಕ್ಕ ತೆಗಿಯ ನಿನ್ನ ಬುಕ್ಕ ನಾ ಮಾಡತ್ತಿನ ಚೆಕ್ಕ ಇದನ್ನ ಹಾಡಾಕ ಹಾಕಿಕೊಳ್ತೇನ, ಹೌದಲ್ಲ?
ಯಾಕ? ಹೌದು.
ದ್ರೌಪದ ದೇವಿ ದುರ್ವಾಸ ಮುನಿನ ಕತಿ ಹೇಳ್ರಿ.
ಹಾ ಹಾ
ಆ ದ್ರೌಪದ ದೇವಿ ದುರ್ವಾಸ ಮುನಿಗೆ ದೋತ್ರ ಕೊಟ್ಟಳೋ ಏನ ಸೀರಿ ಸೆರಗ ಕೊಟ್ಟಳೋ?
ಚಾನ್ಸ ಹೇಳಿ ಹಾಡ್ಬೇಕಲ್ಲ.
ಹೆಂಗ್ರಿ? ತಳ ಈ ತಳ ಹಿಡ್ಕೊಂಡ್ ಬರ್ಬೇಕು ನೋಡು,
ಆಕೆ ಬರ್ಬೇಕು ನೋಡ್ರಿ ಹಿಂಗ್ ಹಿಡ್ಕೊಂಡ. ಆಕೆ ಲ್ಯಾಕಲೆ ಬರ್ಲ ಪಾಡ.
ಹೌದಲ್ಲ? ಈ ತಳ ಸೋಚ ಅಂದ್ರೆ ಇಲ್ಲ, ಹೌದಲ್ಲ?
ಹಾ
ಅದ ಕತಿ ಏನೈತಿ ಗೊತ್ತ ಜನ? ಏ ತಮ್ಮ,
ಸರ ಆಕೆ ಒಂದ್ ಮಾತು ಹೇಳ್ತಾಳ ಈ ದೈವಕ್ಕ, ಬಡ್ಡಿ ತಳ ಹಿಡಿದು ಬರ್ಬೇಕಂತ.
ಹಾ
ಇದ ಆಕೆ ತಳ, ಆಕೆ ತಳ ತೂತ್ ಬೀಳುತ್ತೆ ಅದನ್ನ ಗಚ್ಚಿ ಹಿಡ್ಕೋತಾಳ.
ಹೌದಲ್ಲ?
ಹಾ ಮತ್ತಂಗ?
ಹಂಗಿಲ್ಲ ವಿಷಯ ಅದ. ಏನಾಗೈತಪ್ಪ ಕೇಳಿ, ಒಂದಾನ ಒಂದ್ ದಿನ ದುರ್ವಾಸ ಮುನಿಗಳ ನದಿ ಒಳಗೆ ಸ್ನಾನ ಮಾಡ್ತಿದ್ರು, ನದಿ ಒಳಗೆ ಜಳಕ ಮಾಡಕತ್ತಿದ್ರು, ಹೌದಲು?
ಹಾ ಹಾ ಏನ್ ಹೇಳ್ತಾರ ಹೇಳ್ತಾರ ಅವರು. ಹಾ ಹೌದ್ ಹೌದ್ ಹಾ
ಅಲ್ಲಿ ದ್ರೌಪದ ದೇವಿ ಬಂದ್ರು, ಹೌದಲು?
ಹೌದ್ ಹೌದು.
ದುರ್ವಾಸ ಮುನಿಗಳು ಅಂದ್ರ ಸಾಧಾರಣ ವ್ಯಕ್ತಿ ಅಲ್ಲ, ದೊಡ್ಡ ಮಹಾಪುರುಷ ಇದ್ದ, ಹೌದಲು?
ಹಾ ಹಾ ಎದ್ದ. ಹೌದ್
ಅವರ ದುರ್ವಾಸ ಮುನಿಗಳು ಜಳಕ ಮಾಡಿದ್ರ ದ್ರೌಪದ ದೇವಿ ಹೊಳೆ ದಂಡಿ ಮೇಲೆ ನಿಂತ್ಕೊಂಡು ನೋಡಿದ, ಹೌದಲ್ಲ?
ಹೌದ್ ಹೌದ್ ಹೌದ್
ಇಂಥ ದೊಡ್ಡ ಗುರುಗಳು ಬಂದು ಇವತ್ತಿನ ದಿವಸ ಜಳಕ ಮಾಡಕತ್ತಾರು.
ಹೌದಾ?
ಅವ್ರು ಜಳಕ ಮಾಡಿ ಎದ್ದು ಬಂದ ಕೂಡ ಅವರ ಪಾದ ದರ್ಶನ ಮಾಡ್ಕೊಂಡು ನಾ ಹೋಗ್ಬೇಕಂತೇಳಿ ದ್ರೌಪದ ದೇವಿ ಹೊಳೆ ದಂಡಿ ಮೇಲೆ ನಿಂತಳ, ಹೌದಲ್ಲ?
ಹಾ ಹಾ ನಿತ್ತಳು. ಹೌದ್.
ದುರ್ವಾಸ ಮುನಿಗಳ ಜಳಕ ಮಾಡೋದು ಏನ್ ಸುತ್ಕೊಂಡು ಮಾಡ್ತಾರೋ, ಈ ಕುಸ್ತಿ ಆತಾರಲ್ಲ, ಲಂಗ ಆತಾರದ, ಕೈಪ ಆತಾರಲ್ಲ, ಕೈಪ, ಹೌದಲ್ಲ?
ಹಾ ಹಾ ಹೌದು, ಕೈಪ ಅಂತಾರ.
ಇಷ್ಟರ ಒಂದು ಗೇಣ, ಹಾ ಅದನ್ನ ಹಾಕೊಂಡ್ ಜಳಕ ಮಾಡ್ತಾರೋ, ಅದ ನೀರಿನ ಸೆಳೆತಕ್ಕ ಕೈಪ ಬಿತ್ತು ಹೋಗಿತ್ತ, ಹೌದಲ್ಲ?
ಹಾ ಎಷ್ಟ? ಹೌದ್. ಹೌದಾ? ಹೌದ್.
ಆ ದುರ್ವಾಸ ಮುನಿಗಳಿಗೆ ಹೊರಗೆ ಬರಾಕ ಆಗಲಾರ್ದೆ ಅವಮಾನದಿಂದ ಅಲ್ಲೇ ಕೂತಿದ್ರು ಅವರು,
ಹಾ ಹಾ ಹೌದಾ? ಅವಮಾನದಿಂದ ಅಲ್ಲೇ ನೀರಾಗ ಕೂತಿದ್ರು.
ಕೂತಿದ್ರು.
ಹೌದ್.
ದ್ರೌಪದ ದೇವಿ ಅಂತ ಒಟ್ಟ ದುರ್ವಾಸ ಮುನಿಗಳು ಬಂದ ಕೂಡ ಅವರು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಈಗ ನಿಂತಾಳ.
ಹಾ ಹಾ ನಿಂತಾಳ.
ಆವ ಹೆಣ್ಮಗಳ ನಿಂತಾಳ, ಈ ಹೆಣ್ಮಗಳ ಮುಂದೆ ನಾ ಬತ್ಲಾಗಿ ಹೆಂಗ ಬರ್ಲಿ ಅಂತೇಳಿ ಅಲ್ಲಿ ನೀರಾಗ ಮುಚ್ಕೊಂಡು ಅವು ನಮ್ಮಪ್ಪ ಕೂತಿದ್ದ, ಹೌದಲ್ಲ?
ಹೌದಾ? ಹೌದ್.
ಒಪ್ಪುವಂತ ಮಾತೈತಿ, ಹೌದಲ್ಲ?
ಐತಿ. ಹೌದ್.
ಅವಾಗ ಯಾಕ್ರಿ ಗುರುಗಳ ನಿಮ್ಮ ಪಾದ ದರ್ಶನ ಮಾಡ್ಕೊಂಡು ಹೋಗ್ಕೊನು, ಮತ್ತೆ ಯಾಕೆ ಎದ್ದು ಬರುವಂತೆ ದ್ರೌಪದ ದೇವಿ ಕೇಳಿದ್ರು.
ಹಾ ಹಾ ಹೌದಾ?
ಅವಾಗ ಹೇಳ್ತಾನವ, ಇಲ್ಲ ತಾಯಿ, ನಾ ಹಾಕೊಂಡಿರ್ತಕ್ಕ ಕೈಪ ಅಂದ್ರೆ ಲಂಗ ಬಿಚ್ಚಿ ಹೋಗೈತಿ, ನಾ ಈಗ ದಿಗಂಬರ ಆಗಿದ್ದಾನೆ, ದಿಗಂಬರಾಗಿ ಬಂದು ನಿನಗೆ ಹೆಂಗ ಭೇಟಿ ಆಗ್ಲಿ ಅಂದಾಗ, ನೋಡು ಚಿಂತೆ ಮಾಡಬಾರ್ದು ಗುರುಗಳು ಅಂತೇಳಿ ತನ್ನ ಸಿರಿ ಸೆರಗ, ಮೊದಲ ತನ್ನ ಸಿರಿ ಸೆರಗ ಯಾಡ್ಡಗೆ ಏನ ಅಂದ್ರ ಒಂದು ಪೂಟ ಸಿರಿ ಸೆರಗ ಹರಿದ ಕೊಟ್ಟದಾಳ,
ಏನಂತ? ಹಾ ಹಾ ಹೌದ್ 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 ಹಾ ಹೌದ್ ಹೌದ್ ಹಾ ಕೊಟ್ಟದ ನೀರಾಗ.
ಹೌದಲ್ಲ?
ಹೌದ್.
ಅದನ್ನು ಸುತ್ತಕೊಂಡ ದುರ್ವಾಸ ಮುನಿ ಮ್ಯಾಲ ಬಂದ, ಹೌದಲ್ಲ?
ಹಾ ಬಂದ. ಹಾ
ಅದ ದ್ರೌಪದಿಗೆ ವರ ಕೊಟ್ಟ, ಮತ್ತೊಂದು ವರ ಕೊಟ್ಟ, ಹೌದಲ್ಲ?
ಹೌದ್. ಹಾ ಹಾ
ನೋಡುವ, ನನ್ನ ನೀರಾಗಿದ್ದಂತ ನನ್ನ ಮಾನ ಕಾಪಾಡಿದಿ, ಹೌದಲ್ಲ?
ಕಾಪಾಡಿದಿ. ಹಾ
ಮುಂದ ಒಂದು ದಿನ ಹೌದಲ್ಲ ನಿನ್ನ ಒಟ್ಟ ಸಾವಿರಾರು ಮಂದಿಯಾಗ ನಿನ್ನ ಮಾನ ಕಾಪಾಡ್ತೀನಂದ.
ಒಂದು ದಿನ ಹಾ ಹೌದು, ನಿನ್ನ ಮಾಗ ಮಾನ ಹೋಗುವ ಸಂದರ್ಭದೊಳಗೆ ನಿನ್ನ ಮಾನ ಕಾಪಾಡ್ತಂದಾನ.
ಹೌದಲ್ಲ?
ಹಾ ಏನಾತು?
ಅವಾಗ ಮುಂದೆ ಏನಾತು? ಕೌರವರ ಪಾಂಡವರಿಗೆ ಪಗಡಿ ಆಟ ಹಚ್ಚ.
ಏ ನಡ್ದತ್ಲ ಪಗಡಿ ಆಟ.
ಹೌದಲ್ಲ?
ಹಾ
ಪಗಡಿ ಆಟದಾಗ ಪಾಂಡವರು ಸೋತ್ರ.
ಹಾ ಸೋತ್ರು.
ಹೌದಲ್ಲ?
ಹಾ
ದುರ್ಯೋಧನ ದುರ್ಯೋಧನ ದುಶಾಸನ ಬಂದ ದ್ರೌಪದಿ ದೇವಿ ಸಿರಿ ಸೆರಗ ಜಗ್ಗಕತ್ರ.
ಹೌದು ಹೌದು.
ಹೌದಲ್ಲ? ಅಲ್ಲಿ ಹಿಂದಾಗಿದ್ ಬತ್ ನೋಡಲ್ಲಿ.
ಹಾ ಹಿಂದ್ ಹಾದಿದಿಲ್ಲಿ ಮುಂದೆ ಬತ್ತ.
ಹೌದಲ್ಲ?
ಹಾ
ಎಟ್ಟ ದುರ್ಯೋಧನ ದುಶಾಸನ ಇಬ್ರು ಕೂಡಿ ಸಿರಿ ಎಟ್ಟ ಬೇಕಾದ ಸೆಳೆದ್ರು.
ಸೆಳೆದ್ರು.
ಹೌದಲ್ಲ? ಆ ಹಿಂದ ಮಾಡಿದ್ದ ಏನ ಅಲ್ಲಿ ಕೊಟ್ಟಿದ್ಲ, ಆ ಸೀರೆ ಎಷ್ಟು ಸೆಳೆದ್ರು ಸೋಕ ಸೀರೆ ಸಮಲಿಲ್ಲ.
ಹಾ ಹಾ ಹೌದು.
ಇಲ್ಲೊಂದು ಮಾತು ಕೇಳ್ಬೇಕು ನಿನ್ನ.
ಏನ್ ಕೇಳೋದ ಮಾತಿಲ್ಲಿ
ದಯವಿಟ್ಟು ಅವಾಗ ತಪ್ಪು ತಿಳ್ಕೊಬ್ಯಾಡ್ರಿ, ನೀವು ನಮ್ಮ ಕಾಸ ತಾಯಿ ಇದ್ದಂಗ. ಒಟ್ಟ ಇವರಿಗೆ ನಮಗ ಅಟ್ಟ ಐತಿ.
ತಪ್ಪು ತಿಳ್ಕೊಬೇಡ. ಇವ್ರಿಗೆ ಮತ್ತೆ ಹೆಣ್ಣು ಹಾಡೋರಿಗೆ ಗಂಡ ಹಾಡೋರಿಗೆ.
ಹೌದಲ್ಲ?
ಹಾ
ನೀವು ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ತಾಯಿ ಇದ್ದಂಗ.
ಹೌದು ಹೌದು.
ಹೌದಲ್ಲ? ಇದು ಗಂಡ ಹೆಣ್ಣ ಹಾಡ್ಕೊಂಡ್ರೆ ಹೆಂಗೈತಿ?
ಹಾ ಹೌದು.
ಹೌದಲ್ಲ? ಇವ್ರನ್ನೊಂದು ಮಾತು ಕೇಳು.
ಕೇಳಲ.
ಹೌದಲ್ಲ?
ಹೌದು.
ನನ್ನ ಮಾನ ಮುಚ್ಚು ಟೈಮ್ನಾಗ ನೀ ಕೊಟ್ಟದ್ದು ಒಂದು ಗೇನ.
ಒಂದು ಗೇನ.
ಹೌದಲ್ಲ?
ಹೌದು.
ನಾ ಮುಚ್ಕೊಂಡು ಬನ್ನಿ.
ಬನ್ನಿ.
ನೀನು ಒಂದು ಗೇನ ಕೊಟ್ಟಿದತ್ತೆ, ನಾನು ಒಂದು ಗೇನ ಕೊಟ್ಟಿದ್ದಂದ್ರೆ ಏನು ಮುಚ್ಚಿಬಿದ್ದೀನಿ ಮುಂದಿನ ಸಂಜೆಗೆ ಹೋಗು.
ಹೌದಾ? ಮುಂದಿನ ಸಾಲಿ ಬಂದು ಹೇಳ್ಬೇಕು. ಹಾ ನಾವ್ ಯಾಕೆ ಕೊಟ್ಟದ್ರೆ ನೆನಪೈತಲ್ಲ.
ಬಾಳ ಉದ್ದು ಕೊಟ್ಟರು ನಾವು.
ಹಾ ಜಗ್ಗಿ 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 ಜಗ್ಗಿ.
ನೀ ಕೊಟ್ಟದ್ದ ಒಂದು ಗೇನ.
ಹಾ ಒಂದು ಗೇನ.
ಹೌದಲ್ಲ?
ಹಾ
ಅದಕ್ಕೆ ವರದಿ ವರದಿ ಕೊಡ್ಬೇಕಣ್ಣ, ವರದಿ ವರದಿ ಮುಗಿಸ್ತೇವಣ್ಣ.
ಅವ್ರು ಮಾತಾಡಿದ ಮಾತಿಗೆ ಮಾತು ಕೊಡ್ಬೇಕು.
ಹೌದಲ್ಲ? ಅದಕ್ಕ ನೋಡು, ದುರ್ವಾಸ ಮುನಿ ದುರ್ವಾಸ ಮುನಿ ದೋತ್ರ ಕೊಟ್ಟಿಲ್ಲ, ನಿನ್ನ ಸಿರಿ ಸೆರಗ ಹರಿದು ಕೊಟ್ಟಾನ.
ಅನ ಹಾ
ಎಲ್ಲಾರನ್ನ ಬುಕ್ ಪಕ್ಕ ತರದುತ್ತಂದ್ರ ಆ ದುರ್ವಾಸ ಮುನಿ ಇದ್ದ ಒಟ್ಟ ದೋತ್ರ ದುರ್ವಾಸ ಮುನಿಗೆ ದ್ರೌಪದ ದೇವಿ ದೋತ್ರ ಅನ್ನ ಕೊಟ್ಟಾಳ ಕೊಟ್ಟಾನ ಅನ್ನೋ ಹಂಗಿತ್ತದ, ಕೊಟ್ಟಾಳ ಅನ್ನೋ ಹಂಗಿತ್ತದ ಹೇಳಬಹುದು.
ಹಾ ಹಾ ಹೇಳ್ಬೋದು.
ಹೌದಲ್ಲ?
ಹಾ
ಅದಕ್ಕೆ ಇನ್ನು ಕೆಲ ಕೆಲವು ವಿಷಯ ಮಾತಾಡ್ಯಾರ. ಪುರಾಣ ಪುಟಬೀಜ ಏನೇನು ಹೇಳ್ಯಾರ, ಪುರಾಣ ಪುಟಬೀಜ ಅವ್ರತ್ತೇನ ಏನೋ ಕೂರ್ಮ ಪುರಾಣ ಹನ್ನೊಂದನೇ ಪುಟ ಲಕ್ಷ್ಮೀದೇವಿ ಬ್ರಹ್ಮಾಂಡ ಹುಟ್ಟೈತಿ.
ಏ ಹೇಳ್ಯಾರ ಹೇಳ್ಯಾರ. ಹಾ ಹಂಗ ಹುಟ್ಟದಲ್ಲ.
ಹಂಗ ಹುಟ್ಟುದಲ್ಲ, ಹಂಗ ಹುಟ್ಟಿಸಿದ ಬ್ರಹ್ಮಾಂಡ.
ಹೆಂಗ?
ಹೌದಲ್ಲ?
ಹಾ
ನಮ್ಮಪ್ಪ ಬ್ರಹ್ಮಾಂಡ ಹೆಂಗ ಬ್ರಹ್ಮನಿಂದ ಬ್ರಹ್ಮಾಂಡ ಹೆಂಗ ತಯಾರಾತು?
ಹಾ
ಬ್ರಹ್ಮಾಂಡ ಹುಡ್ಸ್ಬೇಕಂತ ಮನಸ್ಸು ಮಾಡಿದ, ಮೊದಲು ನೀರು ಹುಡಿಸಿದ, ನೀರಾಗ ತನ್ನ ವೀರ್ಯ ಬಿಟ್ಟ, ಸಾವಿರ ವರ್ಷದ ನಂತರ ತತ್ತಿ ಆಕಾರ ಆತು.
ಹಾ ಬೆಟ್ಟ. ಹೌದ್
ಆ ತತ್ತಿ ಹೊಡೆದು ಮೂರು ಭಾಗ ಮಾಡಿದ, ಮ್ಯಾಲಿಂದ ಸ್ವರ್ಗ ಆತು, ನಡುವಿಂದ ಆಕಾಶ ಆತು, ಕೆಳಗಿಂದ ಭೂಮಿ ಆತು.
ಹೌದಾ?
ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟಿತು. ಈ ಸದ್ದ ಇದಕ್ಕೆಲ್ಲ ಬ್ರಹ್ಮಾಂಡ ಅತ್ತಾರ.
ಬ್ರಹ್ಮಾಂಡ ತಾರ.
ಬ್ರಹ್ಮನ ಅಂಡ ಅದಕ್ಕೆ ಬ್ರಹ್ಮಾಂಡ ಅತ್ತಾರ.
ಹೌದಾ?
ನೀ ಲಕ್ಷ್ಮೀ ದೇವಿಯಿಂದ ಹುಡ್ಸಿದಿ, ಅದ್ ಹೆಂಗ್ ಹುಟ್ಟಿತು?
ಹಾ
ಬೇಕಲ್ಲ ಲಕ್ಷ್ಮಿ ಅಂಡ, ಸರಸ್ವತಿ ಅಂಡ, ದ್ಯಾಮೋನ ಅಂಡ, ದುರ್ಗೋಣ ಅಂಡ, ಹಿಂಗ ನಿಡುಗುಂದಿ ನಿಡುಗುಂದಿ ಪೂಜೆವನ ಅಂಡ ಬೇಕಲ್ಲ.
ಹೆಂಗ್ ಹುಡ್ಸಿಳ ಆಕೆ? ಆಕೆ ಹೆಂಗಾರ ಹುಡ್ಸಿಳು?
ಈಗ ಇದ್ರ ಬಗರಿ ತಂದು ಕೊಡಕ್ಕೆ ಯಾಕಿತ್ತಿಗೆ ಏನು ಬಗರಿ ಐತಿಲ್ಲ?
ಏಯ್
ಓ ಏನಲ್ಲ
ಹಂಗ ಅಪಾರ್ಥ ಮಾತಾಡಕ್ ಹೋಗ್ಬೇಡ, ಅವರು ಶನಿವಾರದಾರ ನೋಡಿ.
ಆಕೆ ಅಂತ
ನಾವು ಬಾಳ ಮಾತಾಡ್ದೇವು, ಕೊಜ ಅವಶ್ಯಕತೆ. ಮುಂದಿನ ಸಂಧಿಗೆ ಯಾವ ರೀತಿ ಬರ್ತಾರಲ್ಲ ಆ ರೀತಿ ಗಾಡಿ ರೆಡಿ.
ಈಗ ನಿನಗ್ ಮಾತಾಡ್ಲಿಲ್ಲ, ಆಕೆ ನನಗ್ ಮಾತಾಡ ಬಾಳ ತಗೋತ್ನಗಪ್ಪನ. ಆಯ್ತು. ನಮ್ಮಪ್ಪನ ಬೆಳಕ ಇಪ್ಪತ್ತೆಂಟ ಅವತಾರ ಕೆಲ ಜನಕ.
ಏ ನಮ್ಮ ಅಪ್ಪನ ಬೆಳಕ ಎಪ್ಪತ್ತೆಂಟು ಅವತಾರ ಕೆಳಕ,
ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯರ ಇರುವುದಕ್ಕ. ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯರ ಇರುವುದಕ್ಕ. ಬರ್ಲೆ.
ಕೈಯ ನೇಳ ಬುಕ್ಕ ಮಾಡತೇನೆ ಚಕ್ಕ, ಕೈಯ ನೇಳ ಬುಕ್ಕ ಸಬರಗ ಮಾಡತೇನೆ ಚಕ್ಕ.
ನಮ್ಮಪ್ಪನ ಬೆಳಕ ಅವತಾರ ಕೇಳ ಕುಡಿ ಜನಕ.
ಏ ನಮ್ಮಪ್ಪನ ಬೆಳಕ ಇಪ್ಪತ್ತೆಂಟು ಅವತಾರ ಕಾಳುವಕ,
ಯಾವ ಅವತಾರಕ್ಕ ಎಷ್ಟು ಮಂದಿ ಶಿಷ್ಯರ ಇರುವುದಕ್ಕ. ಯಾವ ಅವತಾರಕ್ಕ ಎಷ್ಟು ಮಂದಿ ಶಿಷ್ಯರ ಇರುವುದಕ್ಕ.
ಕೈಯ ನಿನ್ನ ಬುಕ್ಕ ಸಬರಾಗ ಮಾಡತೇನೆ ಚಕ್ಕ, ಕೈಯ ಬುಕ್ಕ ಸಬರಾಗ ಮಾಡತೇನೆ ಚಕ್ಕ.
ಬಂದಾದಿ ನನ್ನ ಎಡಕ್ಕ ನನ್ನ ಮುಂದೆ ಮಾಡಬೇಡ ನೀ ಮುರುಕ.
ಬಂದಾದ ನನ್ನ ಎಡಕ
ನನ್ನ ಮುಂದೆ ಮಾಡಬೇಡ ಮುರುಕ, ಮಾಡಬೇಡ ನೀ ಮುರುಕ. ಗೆಳತಿ ಗೊತ್ತೈತಿ ನಿನ್ನ ಹುಳಕ, ಗೊತ್ತೈತಿ ನಿನ್ನ ಹುಳಕ, ಗೆಳತಿ ಮಾಡಬೇಡ ನೀ ಮುರುಕ.
ತೆಗಿಯೇನ ಬುಕ್ಕ ಸಬರಾಗ ಮಾಡತೇನೆ ಚಕ್ಕ, ತೆಗಿಯೇನ ಬುಕ್ಕ ಸಬರಾಗ ಮಾಡತೇನೆ ಚಕ್ಕ.
ಕೊಡ ಗ್ರಾಮಕ ಬಾವಮ್ಮಿ ಮುತ್ಯಾನ ದರ್ಶನಕ.
ಮುಗಳಖೋಡ ಗ್ರಾಮಕ್ಕ ಬಾರವೊಮ್ಮೆ ಮುತ್ಯಾನ ದರ್ಶನಕ.
ಮುಗಳಖೋಡ ಗ್ರಾಮಕ ಬಾವಮ್ಮಿ ಎಲ್ಲ ನಿಂಗ ದರ್ಶನಕ.
ಅರಬಿನವಾಡಿ ಗ್ರಾಮಕ್ಕ ಬಾರವೊಮ್ಮೆ ಹಾಲಸಿದ್ದ ದರ್ಶನಕ.
ರಾಮಚಂದ್ರನ ಕವಿ ಕಳಕ ಪರಸನ ಗಂಡ ಬೆಳಸಾಕ. ರಾಮಚಂದ್ರನ ಕವಿ ಕಳಕ ಪರಸನ ಗಂಡ ಹಾಡೋಕ. ಓಕೆ.
ಮಾಡಿದ್ದ ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ. ಮಾಡಿದ್ದ ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ. ಮಾಡಿದ್ದು ಮರ್ತಾಳ, ಒಳ್ಳೆ ಜಾತ್ರೆಗೆ ಬಂದಾಳ. ಮಾಡಿದ್ದು ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ.
ಊರ ಸತಾಳ ಬಗಲಾಗ ಕೂಸಂದು ತಂದಾಳ. ಹೊಟ್ಟೆ ಊರ ಸತಾಳ ಬಗಲಾಗ ಕೂಸಂದು ತಂದಾಳ.
ಮಾಡಿದ ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ. ಮಾಡಿದ ಮರತಾಳ, ಹೊಟ್ಟೆ ರಸತಾಳ, ಬಗಲಾಗ ಕೂಸಂದ ತಂದಾಳ.
ಏ ಹಾಸ್ಕೂರು ಸಾಲ್ಯಾನ ಪುಲ್ಲ, ಏ ಹಾಸ್ಕೂರು ಸಾಲ್ಯಾನ ಪುಲ್ಲ, ಗಲ್ಲಕ ಕೊಡತೀನಿ ಗಲ್ಲ.
ಹಾಸ್ಕೂರು ಸಾಲ್ಯಾನ ಪುಲ್ಲ, ಗಲ್ಲಕ
ಹಾಸ್ಕೂರು ಸಾಲ್ಯಾನ ಪುಲ್ಲ, ಗಲ್ಲಕ ಕೊಟ್ಟಿನಿ ಬೆಲ್ಲ.
ಹಾಸ್ಕೂರು ಸಾಲ್ಯಾನ ಪುಲ್ಲ, ಗಲ್ಲಕ ಕೊಟ್ಟೇನಿ ಬೆಲ್ಲ.
ಆಗಿನ ಪಾಗಲ್ಲ ಸಿರಿವಾಗ ಮಸ್ಕಂತಿ ಬುಲಬುಲ್ಲ. ಆಗಿನ ಪಾಗಲ್ಲ ಸಿರಿವಾಗ ಚಂದ ಕಾಂತಿ ಬುಲಬುಲ್ಲ.
ಹಾಸ್ಕೂರು ಸಾಲ್ಯಾನ ಪುಲ್ಲ, ಗಲ್ಲಕ ಕೊಟ್ಟೇನಿ ಬೆಲ್ಲ. ಆಗೇನಿ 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 ಪಾಗಲ್ಲ.
ಆಗೋದಕ್ಕಾಗಲ್ಲ ಸೀರೆ ಒಳಗ ಮುಚ್ಚೋದಲ್ಲ ಬೋಳ.
ಯಾವ ಈಕಿ ಕಿವಿಯಾಗ ಹಾಕ್ಯಾಳ ನಾಲ್ಕು ಸುಮ್ಮಕಿ. ಯಾವ ಈಕಿ ಕಿವಿಯಾಗ ಹಾಕ್ಯಾಳ ಸುಮ್ಮಕಿ. ಮಂದ್ಯಾಗ ಮತ್ತ ಸೋಕಿ ಈಕಿ ಹಾಕ್ತಾಳ ಈಕಿ ಹನಿಕಿ, ಮಾಡ್ತಾಳ ಈಕಿ ಸೋಕಿ, ಮಂದ್ಯಾಗ ನೋಡ್ತಾಳು ಹನಿಕಾಕಿ.
ಯಾವ
ಕಿವಿಯಾಗ ಹಾಕ್ಯಾಳ.
ಯಾವ
ಕಿವಿಯಾಗ ಹಾಕ್ಯಾಳ.
ಮಾಡ್ತಾಳ ಬಲು ನೋಡ್ತಾಳ ಹಣೆ ಕಾಕು, ಮಾಡ್ತಾಳ ಬಲು ಸೋಚಿ ಮಂದಾಗ ನೋಡ್ತಾಳ ಹಣೆ ಕಾಕು.